ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ನಾವು ಆರಾಮದೀವಿ, ನೀವು ಆರಾಮದೀವಿ ಅಂತ ತಿಳ್ಕೊಂಡಿರಿ. ಇವತ್ತಿನ ವಿಡಿಯೋ ಶುರು ಮಾಡೋಣ ಬರ್ರಿ. ಬೆಳ್ಳುಳ್ಳಿ ಕೀಳಾಕ ಆಳು ಹುಡುಕ್ಬೇಕ್ರಿ. ಈ ಪಗಾರ ಕೊಡೋದು ದೊಡ್ಡ ತಲೆ ಬಿಸಿ ಆಗೈತಿ. ಅವ್ರದ್ದು ಚಲೋ ನೋಡ್ರಿ. ಮೊದ್ಲು ಎಲ್ರಿ 20 ರೂಪಾಯಿ 30 ರೂಪಾಯಿ ಇತ್ತು ನಮ್ಮ ಕಾಲದಾಗ. ಈಗ 200 ಅಂದರೂ ಕಮ್ಮಿನ, 300 ಅಂದರೂ ಕಮ್ಮಿನ. ನಾನು ಇಷ್ಟು ಮುಂಜಾನೆ ಬಂದೆ, ಈ ಭಾಗ್ಯವ ಎಲ್ಲಮ್ಮ ಎದ್ದಾರ ಇಲ್ಲ. ಹೇಳಿ ಹೋಗೋಣ. ಮತ್ತೆ ಯಾರ ಬೇರೆ ಸಿಕ್ಕರೆ ಕರ್ಕೊಂಬ ಹೇಳಿ. ಯಾಕೆ ಜಯಕ್ಕ ಮುಂಜಾನೆ ಮುಂಜಾನೆ ಇತ್ತ ನಮ್ಮ ಮನೆ ಹಾದಿ ಕಡೆಗೆ? ಏನಿಲ್ಲ ಭಾಗ್ಯ, ಈಗ ಮೊನ್ನೆ ಬೆಳ್ಳುಳ್ಳಿ ಹಾಕಿದ್ದು, ಹಿಂದಾಗ ಹಾಕಿದ್ದು ಬ್ಯಾಸ್ಗೆ ಬೆಳ್ಳುಳ್ಳಿ ಒಂಚೂರು ಮುಂದೆ ಹಾಕಿದ್ರಲ್ಲ, ಗಡ್ಡೆ ಕೀಳಾಕ ಬಂದತಿ ನೋಡಿ. ಬಂದದ್ದನ್ನು ಕಿತ್ಕೊಂಬರ್ಬೇಕು. ಅದು ಅಡ್ಡ ಬೆಳಾಕತ್ತೈತಿ ಗಾಳಿಗೆ, ಅದಕ್ಕೆ ಬಂದೆ. ಹೌದಾ ಅಕ್ಕ, ಅದಕ್ಕೇನಂತ ಬೇ, ಹೋಗಿ ಕಿತ್ಕೊಂಬರೋಣ ಬರ್ರಿ. ಎಲ್ಲ ಮುಂದೆ ಕೇಳ್ತೇನೆ ತಡಿ. ಕೇಳು, ಮತ್ತು ಬೇರೆ ಯಾರು ಬರ್ತಾರೆ ನಾನು ನೋಡಿ ಸಿಕ್ಕರೆ ಸೀದಾ ನೀವು ಹೊಲಕ್ಕೆ ಬರ್ರಿ. ಹಾಂ, ಉಣ್ಣಾಕ ಕಟ್ಕೊಂಬರ್ರಿ, ಇಲ್ಲ ನಾ ತಗೊಂಬರ್ತೇವೆ. ಸವಿತಾ ಮಾಡ್ಯಾಳ ಬೆಳ್ಳುಳ್ಳಿ ಮಳೆ, ಅದನ್ನ ನೀವೇ ತಗೊಂಬರ್ರಿ ಆತೇನ? ಆತಾಯ್ತ, ಒಂದಿಟ್ಟು ಕೆಲಸ ಅದೇ ಮುಗಿಸಿ ಬರ್ತೇನೆ. ಬಿಸಿಲು ಹತ್ತದ್ರೊಳಗೆ ಹೋಗ್ಬೇಕು ಅಂದ್ರೆ ಚಲೋ ಆಗತಿ. ಹಂಗಾರೆ ಲಗುನ್ ಬರ್ರಿ. ಯಾಕೇನು ಹಸಿರು ಕಾಣ್ತತಲ್ಲ, ಬಂದತ ಇಲ್ಲ? ಇಲ್ಲ, ಅದು ಈ ಸರಿ ಎಡವಟ್ಟಾಗಿ ಹೋಯ್ತು. ಅದಕ್ಕೆ ನೋಡ್ರಿ, ಗಡ್ಡೆ ನೋಡಿ ನೋಡಿ ಕೀಳ್ರಿ. ಹಸಿರು ಇದ್ದದ ಬಿಟ್ಟು ಅಂತಾಕ ಇನ್ನೊಂದು 15-20 ದಿವ್ಸ ಹೋಗಲಿ.
ಹೌದವ್ವ ಜಯಕ್ಕ, ಬೆಳ್ಳುಳ್ಳಿ ಏನು ತುಟ್ಟಿನ ಯವ್ವ. ಕೊಂಡು ಹಾಕಿ ಬೀಜಕ್ಕೆ ಗಡ್ಡೆ ಹಾಕ್ಬೇಕಾದ್ರೆ ಆ ನಮೂನಿ ತುಟ್ಟಿ ಕೊಂಡು ಹಾಕಿರಿ. ಈಗ ಬ್ಯಾಸ್ಗಿಗೆ ಹೆಂಗೆ ಆಕತಿ ರೇಟು, ಚಲೋ ಮಾಡಿ ಇಟ್ಕೋಬೇಕು ನೋಡು.
ಹ್ಞೂ ಬೇ ಎಲ್ಲಮ್ಮ, ಮಳೆಯಾಗ ಎಲ್ಲ ಹಾಳಾಗೋತು. ರೇಟ್ ಇತ್ತು, ಎಲ್ಲ ಕಿತ್ಕೊಂಬಂದ್ರೆ ಮಳೆ ಬಿಡಲೇ ಇಲ್ಲ, ಒಣಗಲೇ ಇಲ್ಲ ನೋಡು. ಬೂಸ್ಟ್ ಬಂದು ಮೊಗ್ಗು ವಾಸನೆ ಆಗಿ ಹೋತು. ಎಷ್ಟು ಹಾಕೋಣ ಬೆಳ್ಳುಳ್ಳಿ ಹಿಂಗೆ ಕಾಡ್ತಾ ಯವ್ವ ಮಳೆಗಾಲದಾಗ. ಮತ್ತು ಸಾಲು ಹಿಡಿದು ನೋಡ್ರಿ, ಕಿತ್ತು ಕಿತ್ತು ಹಿಂಗೆ ಅಗಲ ಹಾಡ್ಬಿಡ್ರಿ. ನೋಡೋಣ ನಡ್ರಿ ಹೋಗೋಣ.
ಅಲ್ಲ ಯವ್ವ ಜಯಕ್ಕ, ನೀ ಏನು ಕೇಳ್ತಿ ಬಿಡು, ಕಾಲು ನೋವು ಅದು ಅಂತ ಕುತ್ಕೊಂಡು.
ಯಾರವೇ ನಿಮ್ಮ ಕೂಡ ಮಾತಾಡ್ಕೊಂಡು ಸಾವಕಾಶ ಕೇಳ್ತಾನೆ ಬಾ.
ಜೋಳನ ಚಲೋ ಆಗೈತೆ ನೋಡಕ್ಕ, ಅದ ಚಲೋ ಕಾಣ್ತತಿ. ಮಧ್ಯೆ ಮಧ್ಯೆ ಒಂದೊಂದು ಹಾಕಿದ್ರೇನು. ಮೆಣ್ಸಿನ್ಕಾಯಿ ಗಿಡ ಅಂತೂ ಜನ ಉಳ್ಸೋದಿಲ್ಲ, ಹೌದಿಲ್ಲ?
ಬೇ, ಅವತ್ತು ನಾನು ಸಹಿತ ಬಂದಿದ್ವಿ ಅವ್ರ ಅಕ್ಕರು ಬರೋದಕ್ಕಿಂತ ಮೊದಲು. ಯಾವ್ಯಾಕೆ ಹರ್ಕೊಂಡು ಹೋಗ್ತಿದ್ರು. ಈಕಿ ನನ್ನ ಸೊಸೆ ಬೈಬ್ಯಾಡ ಬಿಡ್ರಿ, ಎಲ್ಲರೂ ತಿನ್ನೋದ ಹೋಗ್ಲತ್ತಾಗ ಅಂದ್ಲು. ಅವತ್ತು ನಂಗೆ ಚಟ್ನಿ ಕೊಟ್ಟಿದ್ಲು ಬೇ, ಚಲೋ ಆಗಿತ್ತು ನೋಡಿ. ಹಣ್ಣು ಮೆಣ್ಸಿನ್ಕಾಯಿ ಎರಿ ಹೊಲ್ದವಲ್ಲ, ಮಸ್ತ್ ಆಗತಿ. ಗಟ್ಟಾಗೈತೆ ನೋಡಿ ಅಕ್ಕ, ಬೆಳ್ಳುಳ್ಳಿ ಹರಿತು ಹಿಂಗಾರ ಕಚ್ಚುಗಡ್ಡಿ ಭಾಳ ಆಕವ ಸಹಿತ. ನೀರು ಬಿಡಾಕ ನೀ ಎಲ್ಲ ಜೌಗ ನೀರು ತಂಪು ತಂಗತ್ತೆ ಹೇಳಿ ನೀರ ಬಿಡಲಿಲ್ಲ. ಅದಕ್ಕೆ ಕರೆಂಟ್ ಒಂದು ಕಟ್ಸಾಕತ್ತೈತಿ. ಮೊನ್ನೆ ಯಾವಾಗೂ ನೀರು ಬಿಟ್ಟಿತ್ತ, ಬೆಳ್ಳುಳ್ಳಿ ಕೀಳಾಕ ಬರ್ತೈತಿ ಹೇಳಿ ಬಂದೆ. ಅದು ಈ ಮೂರು ಗಾಳಿಗೆ ನೆಲ ದೌಡ್ ಒಣಗಿ ಬಿಡ್ತೈತಿ. ಇವತ್ತೊಂದಿಷ್ಟು ಕೀಳೋಣ ನೋಡೋಣ್ರಿ, ಸರಿ ಬರಲಿಲ್ಲದ್ರೆ ನಾಳೆಗೆ ನೀರು ಹಾಯ್ಸಕ್ಕೆ ಹೇಳೇ ಹೇಳ್ತೇನೆ. ಸಹಿತ ಅಲ್ಲಿ ಮನೆ ಆ ಮೂಲಿ ಮನೆಯವ್ರ ಹುಡುಗಿತ್ತಲ್ಲ, ಅದೇನು ಮಾಡ್ತೈತಿ ಈಗ? ಇಲ್ಲಿ ಹಾಕೇನು ನೋಡ್ರಿ ಬೆಳ್ಳುಳ್ಳಿ. ಆತೇಳಿ ಇರಲಿ, ಹಂಗೆ ಹರಡ್ ಬಿಡನು, ಕಡೆ ಸೂಡ್ ಕಟ್ಟಿರತ್. ಆ ಹುಡುಗಿ ಏನು ಮಾಡ್ತೈತೆ ಏನ್ರಿ? ಮನೆಯಿಂದ ಬ್ಯಾಗ್ ಹಾಕ್ಯಂದು ಬಿಡ್ತು ಅಂದ್ರೆ ಕಿವ್ಯಾಗ ಫೋನ್ ಇಟ್ಕೊಂಡ್ರೆ ಬಸ್ ಹತ್ತೋವರೆಗೂ ಫೋನ್ ತೆಗೆಯೋದಿಲ್ಲ. ಮೊನ್ನೆ ಸಂತೆಗೆ ಹೋಗಿದ್ದೆ, ಬಸ್ನ್ಯಾಗೂ ಬರೀ ಫೋನ್ಯಾಗ ಎತ್ತತವ. ಹೊಳ್ಳಿ ಬರ್ಬೇಕಾದ್ರೆ ಮನೆ ತನಕ ಫೋನ್ ಇಟ್ಕೊಂಬರ್ತದೆ, ಆಮೇಲೆ ತೆಗಿತೈತಿ. ಹೌದನು? ಅವ್ರ ಅಜ್ಜಿದ್ಲು ಬೇಕಿ, ಬೇರೆಯವ್ರ ಮೊಮ್ಮಕ್ಳಿಗೆ ಮಾತಾಡೋಕಿ ಸುಬ್ಬಿ.
ಹೌದಾ ಸವಿತಾ? ಅವ್ರು ಹಂಗೆ ಇವ್ರು ಹಂಗೆ ಅಂತ ಭಾರಿ ಮಾತಾಡೋಕಿ.
ಇಲ್ಲ ಬಿಡವ, ಕಂಡವ್ರ ಸುದ್ದಿ ನಮ್ಗೆ ಯಾಕೆ ಬೇಕು? ಏನ್ರ ಯಾಕೆ ಮಾಡ್ಕೊಲಿ, ಮಾಡಿದವ್ರ ಪಾಪ ಆಡಿದವ್ರ ಬಾಯಾಗಂತ. ನೋಡ್ರಿ ಫ್ರೆಂಡ್ಸ್, ನೀವು ಈಗ ಯಾರ್ಯಾರು ಬ್ಯಾಸ್ಗಿ ಬೆಳ್ಳುಳ್ಳಿ ಕೀಳಕ್ಕೆ ಶುರು ಮಾಡೀರಿ, ಬೆಳ್ಳುಳ್ಳಿ ಕೀಳಕ್ಕೆ ಹೋಗ್ತೀರೇನೋ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ನಿಮ್ಮ ಹೊಲ್ದಾಗ ಆಳುಗಳು ಹೆಂಗೆ ಕೆಲಸ ಮಾಡ್ತಾರೆ ಹೇಳಿ. ನಮ್ಮ ಆಳುಗಳು ಅನ್ಕೊನಲ್ರಿ, ನಾವು ಒಂದ ಮನೆಯವ್ರು ಇದ್ದಂಗೆ ಅದೀವಿ, ಹಾಗಾಗಿ ಇವ್ರನ್ನ ಕರ್ಕೊಂಬಂದೇವಿ. ಮತ್ತು ಹಿಂದಿನ ಮನೆ ಕಲ್ಲವಿದ್ಲಲ್ಲಿ ಗೊತ್ತೇನ್ರಿ? ಹ್ಞೂ ಹ್ಞೂ ಹೇಳಿ. ಏನು? ಏನಿಲ್ರಿ, ಆಕಿ ಯಾವುದೋ ಹುಡುಗನ ಜೊತೆ ಹೋಗಿದ್ಲಂತ ಮೊನ್ನೆ. ಅವರಪ್ಪ ಕರ್ಕೊಂಬಂದು ಸರಿಯಾಗಿ ಹೊಡೆದು ಇದನ್ನು ಮಾಡಿದ, ಬೈದಾಡಿ ಸುಮ್ಮನದಾನ. ಏನು ಹೆಣ್ಮಕ್ಳು ಕಲಿಯೋ ವಯಸ್ಸಿನಾಗ ಕಲಿಯೋದು ಬಿಟ್ಟು ಬ್ಯಾರೆ ಏನೇನ್ರ ಮಾಡ್ತಾವೆ, ಕಡೆಗೆ ಜೀವನ ಹಾಳು ಮಾಡ್ಕೊತಾವ ನೋಡು.
ಏ, ಈಗಿನ ಕಾಲದಾಗ ಹಂಗೆ. ಮೊದಲೆಲ್ಲ 12-13 ವರ್ಷ ಆದ್ರೆ ಮದ್ವೆ ಮಾಡಿಬಿಡೋರು. 18 ವರ್ಷಕ್ಕೆ ಎರಡು ಮಕ್ಳು ಹಡ್ಕತ್ತಿದ್ವಿ, ಏನೂ ಗೊತ್ತಿದ್ದಿಲ್ಲ ನಮಗೆ. ಆಗ ಈಗಿನವರು ಓದಲಿ ಓದಲಿ ಅಂತ ಬಿಟ್ರೆ ಅವ್ರು ಓದೋದು ಬೇರೆ.
ಇಲ್ಲಿ ನೋಡಿ ಜಯಕ್ಕ, ಅಕ್ಕರ್ಕಿ ಸೊಪ್ಪು ಎಂಥ ಚಲೋ ಐತವ, ಎಷ್ಟು ದಿನ ಆಗೈತೆ ತಿಂದನ ಇಟ್ಕಂತಾನೆ. ಏ ಯವ್ವ, ಅದೇನು ದುಡ್ಡು ಕೊಡೋದಲ್ಲ, ಕಿತ್ತಿಟ್ಕ. ಈಗ ಕಿತ್ಕ ಬಿಡು. ಸಹಿತ ಉಣ್ಣಕ್ಕೆ ತರ್ತಾಳಲ್ಲ ಊಟಕ್ಕೆ ತಂದಿಂದ, ಆವಾಗ ಕಿತ್ತ ಹರ್ಕಂಡ್ ತೊಕ್ಕಂದು ರೊಟ್ಟಿಗೆ ತಿಂದ್ರಾಕತಿ.
ಯಾವ ಜೀವಕ್ಕೆ ಭಾಳ ಚಲೋ ಅದು. ಈಗಂತೂ ಔಷಧಿ ಹೊಡ್ಯಾಕೆ ಶುರು ಮಾಡಿ ಅದು ಅಪರೂಪ ಆಗೈತೆ ನೋಡು, ಅರ್ವಿ ಸೊಪ್ಪೊಂದು, ಅಕ್ರಕಿ ಸೊಪ್ಪೊಂದು.
ಫ್ರೆಂಡ್ಸ್, ನಿಮಗೆ ಯಾರಿಗೆ ಅಕ್ಕರ್ಕಿ ಸೊಪ್ಪು ಅಂದ್ರೆ ಇಷ್ಟ ಹೇಳ್ರಿ. ಇದು ಭಾಳ ವಿಟಮಿನ್ ಇರೋದ್ರಿ, ಹಿಮೋಗ್ಲೋಬಿನ್ ಕಂಟೆಂಟ್ ಏಕದಮ್ಸೆ ಹೆಚ್ಚು ಮಾಡ್ತೈತಿ ಈ ಸೊಪ್ಪು. ಯಾಕಂದ್ರೆ ನಮ್ಮ ಅಪ್ಪಾರಿಗೊಮ್ಮೆ ಹಿಂಗೆ ಆಗಿ ಕಡಿಮೆ ಆಗಿತ್ತು ರೀ, ಅವರು ಇದನ್ನು ಹುಡ್ಕೊಂಡು ಹೋಗಿ ತೊಗೊಂಬಂದು ತಿನ್ನೋರು ರೊಟ್ಟಿ ಜೊತೆಗೆ, ಅದ್ರ ಜೊತೆಗೆ. ಒಂದೇ ವಾರದಲ್ಲಿ ರಿಕವರಿ ಆಗಿದ್ರು. ಅಷ್ಟು ಚಲೋ ಸೊಪ್ಪು ನೋಡ್ರಿ ಇದು. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಹೊಲದಾಗೂ ಹೇರಳವಾಗಿ ಬೆಳೀತಿತ್ತು. ಬಟ್ ಈಗ ಎಲ್ಲ ರಾಸಾಯನಿಕ ಹಾಕಿ ಹಾಕಿ ಕಡಿಮೆ ಆಗಿದೆ ಅನಿಸ್ತತಿ. ಅದಕ್ಕೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಖಾರ ಉಪ್ಪು ಹಾಕಿ ಪಚಡಿ ಮಾಡಿದ್ರೆ ಎಷ್ಟು ರುಚಿ ಆಕತೆ ಯವ್ವ ಅದು. ಅಥವಾ ಭಾಗ್ಯ ಸೊಂಟ ಹೇಳಕ್ಕೆ ಬರುವಂತ ನಂದು.
ನೀ ಕೂತ್ಕ, ನಾವು ಕಿತ್ಕಂತೇವೆ.
ಯಾರೋ ಬಂದಂಗೆ ಆತವ ದೂರದ. ಸವಿತಾನ ಬಂದ್ಲ ಏನ? ಬಂದೇನ ಸವಿತಾ? ನೀರಡಿಕೆ ಆಗಿತ್ತು, ಬಾರವ ಬಂದು ಚಲೋ ಆತು. ಒಂದಿವ್ಸ ನೀರು ಕೊಡು ಮೊದ್ಲು. ತಗೋ ಅಕ್ಕ, ಒಂದಿಟ್ಟು ತಡ ಆತು ಬರೋದು, ತಗೋ.
ಜೀವಕ್ಕೆ ಸಮಾಧಾನ ಅಂತ. ನಿಂಗೆ ಬೇಕೇನು ಜಯಕ್ಕ ಎಲ್ಲ ಮನೆಗೆ? ಕೊಡುವ ಕೊಡು, ನನಗೂ ಬಾಯಡಿಕಾಗೈತಿ. ತಗೊಳ್ಬೇ ಅಲ್ಲಮ್ಮ.
ನನಗೇನಂತ ನೀರಡಿಕೆ ಆಗಿಲ್ಲ, ಎಲ್ಲಡಿಕೆ ಹಾಕ್ಕೊಂಡಿದ್ನಲ್ಲ ಅವಾಗ ಅವಾಗ, ಹಾಗಾಗಿ ಬಾಯೇನು ಆಗಿಲ್ಲ.
ತೀರ ಊಟ ಮಾಡಿಬಿಡ್ರಿ ನೀವು. ನಿಮ್ಮ ಜೊತೆ ನಾನು ಊಟ ಮಾಡ್ಕೊಂಡು ನಮ್ಮ ಮನೆಗೆ ಹೋಗ್ತೆ. ಮನೆಗೆ ಹೋಗಿ ಅವ್ರಿಗೆ ಮಾವ್ರಿಗೆ ಹೇಳ್ತೆ, ಯಾರಿಗ್ಯಾರ ಕಳಿಸ್ಕೊಡ್ರಿ ಒಂಚೂರು ಎತ್ತಲಾರಿ ಕಟ್ಕೊಂಡು ಹೋಗ್ತಾರೆ, ಹಾಕೊಂಬರ್ತಾರೆ ಇವತ್ತು ಕಿತ್ತದ್ದ ಹೇಳಿ. ಊಟ ಚಲೋ ಆಗೈತೇನ್ರಿ? ಸಣ್ಣದಾದಂಗೆ ಕಾಣ್ತತೆ ಯಾಕ? ಹಂಗೂ ಹಿಂಗೂ ಐತ್ವಾ, ಸಣ್ಣದು ದೊಡ್ಡದು ಐತಿ. ಊಟ ಕೊಟ್ಬಿಡು. ತಗೋ ಎಲ್ಲಮ್ಮ, ಮೊದ್ಲು ತಗೋನಿ.
ವಾ.
ತಗೋರಿ ಅತ್ತೀರ, ಹೊಟ್ಟೆ ಹಸಿವಾಗೈತೆ ಕೊಡು. ತಗೋ ಭಾಗ್ಯಕ್ಕ. ನಾನು ಸವಿತಾ ಅಂತದ ಹೊಸ ನಮೂನಿ ಪ್ಲೇಟ್ ತಂದೆ. ಯಾವ ಹೊಸ ನಮೂನಿ ಇಲ್ರಿ, ಪೇಪರ್ ಪ್ಲೇಟ್. ಮತ್ತು ಇಲ್ಲಿ ಅಲ್ಲಿ ತೊಳೆಯಾಕ ಮಾಡಾಕ ನೀರು ಸುಮ್ಮನೆ ರಾಮಾಯಣ. ಬೋರ್ ಅಲ್ಲೇ ಐತಿ, ಯಾರು ತರ್ಬೇಕು ಹೋಗಿ ಹೇಳಿ ಇವಾದ್ರೆ ತಿಂದು ಒಗೆದಿರಕತಿ ಇಲ್ಲೇ ಹೇಳಿ.
ಅಥವಾ ಪಲ್ಯ ಚಲೋ ಆಗೈತೆ ನೋಡಿ ಸವಿತಾ, ಹೆಸ್ರು ಕಾಳ್ದು.
ಅಕ್ರಕಿ ಸೊಪ್ಪಿತ್ತು, ಹರ್ಕೊಂಡ್ರಕತ್ತೀನಿ. ನಿಮ್ಮ ಮೂಲಂಗಿ ಪಚಡಿ ಇಟ್ಕೊಂಬಂದಿಯಲ್ಲ ಅವ್ವ. ನೀನು ಕಡೆಗೆ ಭಾಗ್ಯ ಮನೆಗೆ ಹೋಗುವಾಗ ಕಿತ್ಕೊಂಡು ನಮ್ಗೊಂಚೂರು ಕೊಡು, ಎಲ್ಲಮ್ಗೊಂಚೂರು ಕೊಟ್ಟು ನೀವು ಒಂಚೂರು ತಗೊಂಡೋಗಿ. ಹೊಲ್ದಾಗ ಅಡ್ಡಾಡಿ ನೋಡಿ ಎಲ್ಲೆಲ್ಲಿ ಸಿಗ್ತೈತಿ ಹೇಳಿ. ಹೋಗಿ ತೊಳೆದು ಒಂದು ಬುಟ್ಟಿ ಕಾಟನ್ ಅರ್ಬಿ ಮುಚ್ಚಿಟ್ರೆ ಒಂದು 2 ದಿನ ಚಲೋ ಇರ್ತೈತಿ. ರೀ ಅತ್ತಿ, ನನಗೂ ಭಾಳ ಇಷ್ಟ ರೀ ಅಕ್ರಕಿ ಸೊಪ್ಪು ಅಂದ್ರೆ. ಆತ ಹೇಳ್ರಿ, ನಾಳೆ ಪಚಡಿ ಮಾಡಿದ್ರೆ ಆಕತಿ. ಒಳ ಸಹಿತ ನಿಮ್ದೆಲ್ಲ ಮುಗಿಸ್ರಿ, ನಿಮ್ಮ ಪಲ್ಯ ಗಿಲ್ಯ ಮತ್ತು ಬೇಕಾದ್ರೆ ಹಾಕ್ಕೊಟ್ಟು ನಾ ಊಟ ಮಾಡ್ತೀನಂತ. ನೀವು ಊಟ ಮಾಡಿ ಒಂಚೂರು ಎಲ್ಲಡಿಕೆ ಹಾಕ್ಕೊಂಡು ನೀವು ಸಾವಕಾಶ ಕಿಕ್ಕೋತೀರಿ, ನಾನು ಕೂತ್ಕೊಂಡು ಊಟ ಮಾಡಿ ನಡೀತೆ. ಕೇಳೇನ್ರಿ ಅತ್ತಿ ಒಂದು ಸ್ವಲ್ಪ? ಬೇಡವಾ, ನಿಂಗೆ ಅಷ್ಟು ರೂಢಿ ಇಲ್ಲ, ಮನ್ಯಾಗ ಕೆಲಸ ಮಾಡಿ ಹೋಗು. ಮತ್ತು ನಾನು ಬಂದು ಮನೆ ಕತ್ತನಿ, ಮುಂಜಾನೆ ಹೇಳ್ತಾನೆಲ್ಲ ಗೊತ್ತಿಲ್ಲ, ನೀನು ಮನಿಕೊಂಬಿಟ್ರೆ ಮಾಡೋರು ಯಾರು? ಆತ್ರಿ ಅತ್ತೆ. ಒಂಚೂರು ಉಳ್ಳಾಗಡ್ಡಿ ಗಣಿ ಸಿಕ್ಕರೆ ತಗೊಂಡು ಹೋಗ್ಬೇಕಂತ ಮಾಡಿದ್ರಿ. ಆ ಉಳ್ಳಾಗಡ್ಡಿ ಗಣಿ ಪಲ್ಯ ಚಲೋ ಆಕತಿ.
ಏನ ತಂಗಿ, ಎಲ್ಲೂ ಸಿಕ್ಕಂಗಿಲ್ಲ. ಅಲ್ಲೆಲ್ಲೆಲ್ಲ ಹುಟ್ಟಿದ್ದಿದ್ರೆ ನೋಡಿ ಕೊಯ್ಕೊಂಬಂದು ಕೊಡ್ತೇವೆ ತಗೋ ಸಂಚಿಗೆ.
ಹ್ಞೂ, ಊಟ ಆತ್ರಿ ನಿಮ್ದೆಲ್ಲ? ಸರಿ ತಗೋರಿ, ನಾನು ಆ ಕಡೆ ಈ ಕಡೆ ಒಂಚೂರು ತಿರ್ಗಾಡ್ಕೊಂಡು ಊಟ ಮಾಡ್ಕೊಂಡು ಹೊಕ್ಕೇನ್ರಿ ಅತ್ತಿ. ಹುಷಾರು ನೋಡ್ರಿ. ಹ್ಞೂ, ಎಲ್ಲ ಬಿಟ್ಟು ಹೋಗಿರ್ತೇನೆ ತಗೋರಿ. ಹೋಗು ಅಕ್ಕ, ನೀವು ಒಂದು ಎಲ್ಲಡಿಕೆ ಚೀಲ ಮಾಡ್ಕೊಂಬಿಡ ಇನ್ಮೇಲೆ. ಹುಡ್ಕ್ಯಾಡ್ದಂಗೆ ಆಕತ್ವ, ನಿನ್ನ ಹತ್ರ ಇದ್ರ ಬಂದು ಇಸ್ಕೊಳಕ್ ಬರ್ತೈತಿ. ಅಲ್ಲಮ್ಮ, ನಿನ್ನ ಹತ್ರ ಐತೇನ ಬೇ?
ಇಲ್ಲ ಯವ್ವ, ಚೀಲ ಯಾರು ಸೊಂಡತ ಸಿಕ್ಸ್ಕೊಂಡು ಅದ ರೂಢಿಯಾಗಿ ಹೋಗತಿ. ಬೇಕಾದಾಗ ತಂದು ಹಾಕ್ಯಂದ ಸ್ವಾಮಿಯರ ಅಂಗಡಿಗೆ ಹೋಗಿ.
ಹೌದಾ? ಈ ಹತ್ತೇಲಿ ಇದ್ರೆ ಎಲ್ಲ ಅವು ನೀ ಕೊಡು ನೀ ಕೊಡು ಅಂತ ಬಂದವಕ್ಕೆಲ್ಲ ಕೊಟ್ಕೊಂತ ಹಾಕೊಂಡು ಕುಂದ್ರೋದಾಗತಿ. ಕಡೆಗೆ ನ್ಯಾಲ್ಗೆ ಎಲ್ಲ ದಪ್ಪಾಗಿ ಖಾರ ತಿನ್ನೋಕ್ಕಾಗಲ್ಲ ಯವ್ವ. ಹ್ಞೂ, ಆತಲ್ವ ಯಾಕ, ಇದು ಬ್ಯಾಸ್ಗೆ ಬೆಳ್ಳುಳ್ಳಿನ ಬಂತು. ಹ್ಞೂ, ಅದ್ರಾಗ ಕಷ್ಟಪಟ್ಕೊಂಡು ಮಾಡಿಸ್ತೀನಿ ನೀನು ಆಳ ಜೊತೆಗೆಲ್ಲ. ಚಲೋ ಆಗೈತೆ ನೋಡು. ಈ ಸತಿನೂ ಬೆಳ್ಳುಳ್ಳಿ ರೇಟ್ ಇದ್ರೆ ಒಂಚೂರು ಲಾಭ ಆಕೈತಿ ನಿಂಗೆ.
ಏನೇ ನೋಡೋಣ, ಎಷ್ಟು ಆಗತ್ತೋ ಅಷ್ಟು ಕೊಡಲಿ ಭೂಮಿ ತಾಯಿ, ಎಷ್ಟು ರೇಟ್ ಬರ್ತತೋ ಬರಲಿ. ಕಡೆಗೆ ಬೆಳ್ಳುಳ್ಳಿ ತಗೊಂಡು ಹೋಗ್ರಿ, ನೀನೊಂದಿಷ್ಟು ಎಲ್ಲ ಒಂದಿಷ್ಟು.
ಮತ್ತೆ ಚಲೋದು ಕೊಡ್ತೀವ, ಈ ಕಚ್ಗಡ್ಡಿ ಬಂದಿರ್ತಲ್ಲ ಕೊಡು, ನಾವೇನು ಬೇರೆಯವ್ರು ಹಂಗಲ್ಲ. ಅದಾದ್ರೆ ಚಲೋ ಆಕತಿ, ಸುಮ್ಮನೆ ಹಾಳಾಕತ್ತದ. ಅದನ್ನ ತಗೊಂಡು ದಿನ ಬಳಸಿರ್ ನಡಿತೈತಿ.
ಅಥವಾ ಮತ್ತು ನಾನು ಅದನ್ನ ಹೇಳ್ಬೇಕಂತ ಮಾಡಿದ್ದೆ ನೋಡು, ಜಯಕ್ಕ ಇಂಥ ಬೆಳ್ಳುಳ್ಳಿ ಕೊಡ್ತಾಳ ಅಂತ ಅನ್ಕಂತೀರಿ ಹೇಳಿ ಸುಮ್ಮನಿದ್ದೆ. ಅಕ್ಕ ಅದ್ರಾಗೇನೈತೆ ಯವ್ವ, ಕೊಡು ಅದ ಕೊಡು, ಕಚ್ಗಡಿನೂ ಕೊಡು ನೀ. ನೋಡ್ರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಕೀಳಾಕ ಬಂದು ಹಳ್ಳಿ ಹೆಂಗಸ್ರು ಏನೇನು ಸುದ್ದಿ ಮಾತಾಡ್ತಾರೆ ಹೊಲದಾಗ. ನಾವಿನ್ನೂ ಕಮ್ಮಿ ಮಾತಾಡಿದ್ವಿ ರೀ. ಯಾರಿಗೆ ಈ ಥರ ಅನುಭವ ಆಗೈತಿ ಕಮೆಂಟ್ ಮಾಡಿರಿ. ಆಳುಗಳು ಹೊಲಕ್ಕೆ ಕರ್ಕೊಂಡು ಹೋಗಿ ಈ ಥರ ಸುದ್ದಿ ಹೇಳ್ಕೊಂತ ಕುಂದಿರ್ತಾರೆ ಕೆಲಸ ಮಾಡ್ದೆ. ಸೂರ್ಯ ನೆತ್ತಿ ಮೇಲೆ ಬಂದ, ಮುಂದಕ್ಕೆ ಸುಖಾಶ್ ಹೋಗೋಣ. ಅದೊಂದು ಮಡಿ ಮುಟ್ಕೊಂಡು ಒಟ್ಟು ಹಿಂಗೆ ಹರಡಿ ಹಾಕಿ ಅತಿಗೆ ಮಾಡಾದ್ಲೆ ಹೊತ್ತಾಕತನ ಒಂದೆರಡು ಸೊಪ್ಪು ಅದು ಹುಡ್ಕೊಂಡು ಹರ್ಕೊಂಡು ಹೋದ್ರಾತು. ನಾಳೆ ಲಕ್ಕಂಡು ಬರೋಣಕ್ಕ ಬೆಳಿಗ್ಗೆ ಸವಿತಾ. ಹಂಗೆ ಬರೀ ಬಾಯಿ ನನ್ನ ಸೊಸೆ ಹೆಸರು ಬರ್ತೈತಿ. ಆತ್ವ ಭಾಗ್ಯ, ನಾಳೆ ಹಂಗಾರೆ ಲಗೂನ್ ಅಡುಗೆ ಮಾಡ್ಕೊಂಡು ಲಗೂನ್ ಬಂದುಬಿಟ್ರಿ, ಮಧ್ಯಾಹ್ನ ಮುಂಚೆ ಹೋದ್ರಾಕತ್ತಿ. ಎಲ್ರಿಗೂ ನಮಸ್ಕಾರ ರೀ ಫ್ರೆಂಡ್ಸ್, ವಿಡಿಯೋ ನೋಡೋ ಎಲ್ಲರಿಗೂ ಧನ್ಯವಾದಗಳು ರೀ.